Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿದ್ದೀನಿ. ಯಾಕಪ್ಪ ಇಷ್ಟು ಚೆನ್ನಾಗಿ ಕಲರ್ ಹಾಕಿ ಹಾಕಿದ್ದೀನಿ ಅಂದರೆ, ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ರಂಗೋಲಿ ಎಲ್ಲ ಬಿಡಿಸಿ ಮತ್ತು ಬಟ್ಟೆನೂ ಎಲ್ಲ ವಾಶ್ ಮಾಡಿದ್ದೀನಿ. ಮಾರ್ನಿಂಗ್ ಬೇಗ ಎದ್ದು ಮನೆ ಬ್ಲಾಗ್ ಮಾಡೋಣ ಶಿವರಾತ್ರಿ ಹಬ್ಬದ್ದು ಅಂತ ಮಾಡಿದ್ದೀನಿ ಸ್ನೇಹಿತರೆ. ನನ್ನ ಮಗ ಯಾಕೋ ಹೊರಗಡೆ ಹೋಗೋಕೆ ಬಂದ, ವಿಡಿಯೋ ಮಾಡ್ತಿದ್ದು ನೋಡಿ ಸುಮ್ಮನೆ ಅಲ್ಲೇ ನಿಂತ್ಕೊಂಡ್ಬಿಟ್ಟ. ಆಟ ಆಡೋಕ್ಕೆ ಹೋಗ್ತಿದ್ದಾನೆ, ರಜಾ ಆಯ್ತಲ್ಲ 2 ದಿನ, ಅದಕ್ಕೆ ಆಟ ಆಡೋಕ್ಕೆ ಹೋಗ್ತಿದ್ದಾನೆ. ಕ್ರಿಕೆಟ್ ಆಡ್ತಾನೆ, ಭಾಳ ಹುಚ್ಚು ಅವನಿಗೆ. ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು ಇವತ್ತು, ಶಿವರಾತ್ರಿ ಇರೋದ್ರಿಂದ. ಅವನ ಮಗಳೆಲ್ಲ ಪಾತ್ರೆ ಸಾಮಾನೆಲ್ಲ ತುಂಬಿಡ್ತಿದ್ದಾಳೆ. ಅಮ್ಮನೂ ಹೂವು ಕಟ್ತಿದ್ದಾರೆ. ಬಿಡಿ ಹೂವು ಬಂದಿದ್ದರು ಮನೆ ಹತ್ರನೇ ತಗೊಂಡೆ ಸ್ವಲ್ಪ ಹೂವು ಕಟ್ಕೊಡಮ್ಮ ಅಂತ ಅಂದೆ. ಅಮ್ಮ ಬಂದಿದ್ದರು ಮನೆಗೆ, ಕಟ್ಕೊಡ್ತಿದ್ದಾರೆ. ನಾನು ಏನು ಮಾಡೋಣ ಅಂತ ಇವಾಗ ಬೇಗ ಎಲ್ಲ ಕ್ಲೀನ್ ಮಾಡಿ ಸೊಪ್ಪಿನ ಸಾರು ಮಾಡೋಣ ಅಂತ ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಪಾತ್ರೆ ಸಾಮಾನೆಲ್ಲ ವಾಶ್ ಮಾಡೋಕ್ಕೆಲ್ಲ ತುಂಬಿಟ್ಟಿದ್ದೀನಿ. ಸೊಪ್ಪೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಸೊಪ್ಪಿನ ಸಾರು ರೆಡಿ ಮಾಡ್ತೀನಿ. ಏನು ಮಾಡೋದು, ಹಬ್ಬ ಅಲ್ವಾ ಇವತ್ತು, ತುಂಬ ಕೆಲಸ ಇರುತ್ತೆ ಮನೆಯಲ್ಲಿ. ಮಕ್ಕಳಿಗೂ ರಜಾ ಇದೆ, ಅದಕ್ಕೆ ಲಕ್ಷ್ಮಿ ಬಳ್ಳಿ ಫುಲ್ಲು ಎಲೆ ಎಲ್ಲ ಬಾಡಿದ್ವು, ಅದಕ್ಕೆ ನೋಡ್ತಾ ಇದ್ದೀನಿ. ಅವೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕಡ್ಡಿ ಎಲ್ಲ ಬಾಡೋಗಿದ್ವು, ಒಂಥರ ಒಣಗೋಗಿದ್ದಾವೆ ನೋಡು, ಈ ಥರ ಆಗಿದೆ. ಅದನ್ನು ಕ್ಲೀನ್ ಮಾಡಿದೆ. ಇವಾಗ ಏನು ಮಾಡೋದು, ಸೊಪ್ಪಿನ ಸಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೆ. ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು, ಪೂಜೆ ಮಾಡಬೇಕು. ಇವತ್ತು ಶಿವರಾತ್ರಿ ಇದೆ ಅಲ್ಲ. ಎಲ್ಲರೂ ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕಾನ್ ಒತ್ತಿ ಪಕ್ಕದಲ್ಲಿರೋದು, ನಾನು ಹಾಕೋ ವಿಡಿಯೋಸ್ ಎಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡಿ, ಸೊಪ್ಪಿನ ಸಾರಿಗೆ ಸೊಪ್ಪೆಲ್ಲ ಸೋಸ್ಕೊಂಡಿದ್ದೀನಿ. ಇವಾಗ ಸೊಪ್ಪಿನ ಸಾರನ್ನ ಮಾಡಿಬಿಟ್ಟು ಪಾತ್ರೆನೂ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಸಾಂಬಾರಿಗೆಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದೀನಿ. ಅನ್ನ ಮಾಡಿದ್ದೀನಿ ಮೊದಲೇ, ಮತ್ತು ಪಾಯಸ ಮಾಡ್ತೀನಿ ಆಮೇಲೆ, ಹೆಸರುಬೇಳೆ ಪಾಯಸ. ನನ್ನ ಸ್ನಾನ ಎಲ್ಲ ಮುಗಿದ್ಮೇಲೆ ಪೂಜೆಗೆ ಮಾಡ್ತೀನಿ. ಅಮ್ಮ ಎಲ್ಲ ಹೂವು ಕಟ್ಬಿಟ್ಟಾರ ಅವಾಗಲೇ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಲ್ಲ. ಇನ್ನೂ ಸ್ವಲ್ಪ ಇದೆ ಕಟ್ಟೋದು, ಇಷ್ಟು ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. Thanks ಅಮ್ಮ, thank you. ನಮ್ಮಮ್ಮ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾರೆ ನನಗೆ. ಚೆನ್ನಾಗಿ ಕಟ್ಟಿದ್ದಾರೆ. ಪೂಜೆಗೆ ಹೂವು ಬೇಕಿತ್ತು, ಶಾವಂತಿಗೆ ಹೂವು ಒಂದು ಮಾರು ತಂದಿದ್ದೀನಿ. ಇದು ಅದು ಎರಡು ಸೇರಿ ಪೂಜೆಗೆ ಹಾಕ್ತೀನಿ. ಚೆನ್ನಾಗಿ ಕಟ್ಟಿದ್ದಾರೆ ಹೂವು. ಇವಾಗ ಬೇಳೆ ಸಾರು ಆಗಿದೆ, ನಾನು ಎಲ್ಲ ಮಸಿತಾ ಇದ್ದೀನಿ. ಬೇಳೆ ಸಾರನ್ನ ರೆಡಿ ಮಾಡ್ಕೊತಾ ಇದ್ದೀನಿ.
ಸಾಂಬಾರು ಇನ್ನೇನು ಮಸ್ತ್ ಬಿಟ್ಟೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ರೆಡಿ ಆದಮೇಲೆ ನಾನು ನೆಲ ಒರೆಸ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪೂಜೆ ಎಲ್ಲ ರೆಡಿ ಮಾಡ್ಕೋಬೇಕು. ಒಗ್ಗರಣೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು ಬಂದಿಲ್ಲ ಶಿವರಾತ್ರಿಗೆ, ನಾಯಕನಹಟ್ಟಿ ಜಾತ್ರೆ ಇದೆ, ಅವಾಗ ಬರ್ತಾರಂತೆ. ಇನ್ನೇ ನಾವು ಮನೆಯಲ್ಲೇ ಪೂಜೆ ಮಾಡಿಕೊಂಡು, ನಮ್ಮ ಅಣ್ಣವರು ಕರೆದಿದ್ದಾರೆ ದುರ್ಗಕ್ಕೆ, ದುರ್ಗಕ್ಕೆ ಹೋಗೋಣ ಅಂತ ಇದ್ದೀವಿ. ಸಂಜೆ ನೋಡಬೇಕು, ಮಕ್ಕಳಿಗೂ 2 ದಿನ ರಜಾ ಇದೆ, ಅದಕ್ಕೆ. ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ ಸ್ನೇಹಿತರೆ, ವಿಡಿಯೋ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು, ಎಲ್ಲ ಮಾಡಬೇಕು. ಎಷ್ಟೊಂದು ಕಷ್ಟಪಟ್ಟು ನಾವು ವೀಡಿಯೋಸ್ ಹಾಕಿರ್ತೀವಿ. ಎಲ್ಲರೂ ವಿಡಿಯೋಸ್ ನೋಡಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ. ಶಿವರಾತ್ರಿ ಹಬ್ಬ ಹೇಗೆಲ್ಲ ಆಚರಿಸಿದ್ರಿ ನೀವೆಲ್ಲರೂ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಬೇಳೆ ಸಾಂಬಾರಿಗೆ. ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ದಾಳೆ, ನನ್ನ ಮಗ ಆವಾಗಲೇ ಕ್ರಿಕೆಟ್ ಆಡೋಕ್ಕೆ ಹೋಗಿದ್ದಾನೆ. ಅವ್ನು ಯಾವಾಗ ಬರ್ತಾನೋ. ಬಂದಮೇಲೆ ಅವರು ಸ್ನಾನ ಆದಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ಬಿಟ್ಟು ಇದು ಹೆಸರು ಪಾಯಸ ನೈವೇದ್ಯಕ್ಕೆ ಮಾಡ. ನಮ್ಮ ಮನೆಗೂ ಮಕ್ಕಳು ಭಾಳ ದಿನ ಆಗಿದೆ ಅಮ್ಮ ಪಾಯಸ ಮಾಡು ಅಂತ ಹೇಳಿದ್ರೆ ಅದು ಮಾಡಬೇಕು. ಇನ್ನೇನು ಒಗ್ಗರಣೆ ಆಯಿತು. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ವಿಡಿಯೋ ನೋಡ್ತಿದ್ರು ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಬೇಳೆ ಸಾಂಬಾರು ಒಗ್ಗರಣೆ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಗಮ್ಮಂತಿದೆ ಬೇಳೆ ಸಾರು. ಸಾಂಬಾರು ರೆಡಿ ಆಯಿತು. ನಾನು ಸ್ವಲ್ಪ ತೆಳುನೇ ಮಾಡ್ತೀನಿ, ಯಾಕಂದರೆ ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ. ಪಾತ್ರೆ ಸಾಮಾನೆಲ್ಲ ವಾಶ್ ಮಾಡಿದ್ದೀನಿ, ಎಲ್ಲ ಜೋಡಿಸ್ಬೇಕು. ಇವಾಗ ನನ್ನ ಸ್ನಾನನೂ ಆಯಿತು, ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಸ್ನ ನೋಡಿ, ಯಾರೂ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you ಸ್ನೇಹಿತರೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.